ನಿನ್ನ ಸಂಸ್ಥಾನ ಆಗಲಿ, ಏನೇ ಆಗಲಿ ಬೆಳಕಾಗುತ್ತೆ.
ಹೌದು, Chikkaballapur ದಲ್ಲಿಂದು ಕೈವಾರ ತಾತಯ್ಯನೆಂದೇ ಹೆಸರುವಾಸಿಯಾಗಿರುವ ನಾರಾಯಣ ಯತೀಂದ್ರರ ಇನ್ನೂರ ತೊಂಬತ್ತೊಂಬತ್ತನೇ ಜಯಂತಿ ವಿಜೃಂಭಣೆಯಿಂದ ಜರುಗಿತು. ಹತ್ತಾರು ಪಲ್ಲಕ್ಕಿಗಳು, ನೂರಾರು ಜನರು ಡಿಜೆ ಸದ್ದಿಗೆ ಕುಣಿದು ಮನಸಾರೆ ಡ್ಯಾನ್ಸ್ ಮಾಡಿದ್ರು. ಸರ್ಕಾರಿ ಆಸ್ಪತ್ರೆ ಬಳಿ ಕೈವಾರ ತಾತಯ್ಯ ಮಠದ ಆವರಣದಲ್ಲಿ ನಡೆದ ಬೃಹತ್ ವೇದಿಕೆಯಲ್ಲೇ ತಾನು ಪಟ್ಟ ಕಷ್ಟವನ್ನ ಬಿಚ್ಚಿಟ್ಟ ಶಾಸಕ ಪ್ರದೀಪ್ ಈಶ್ವರ್ ಜೈಲುವಾಸ ಹೇಗಿತ್ತು ಅಂತ ಹೇಳಿಕೊಂಡು ಜನರನ್ನೆಲ್ಲ ಭಾವನಾತ್ಮಕವಾಗಿ ಮಮ್ಮಲ ಮರುಗಿಸ್ಬಿಟ್ರು. ಸುಮಾರು ಇಪ್ಪತ್ತು ವರ್ಷಗಳಿಂದ ಹೋರಾಟ ನಡೆಸುತ್ತಿರುವ ಟು ಎ ಮೀಸಲಾತಿ ಎರಡು ವರ್ಷದಲ್ಲಿ ತರೋದಾಗಿ ಭರವಸೆ ಕೊಟ್ಟರು. ನಿಮ್ಮ ಸಮುದಾಯದ ಹುಡುಗ ಶಾಸಕನಾಗಿದ್ದೇನೆ, ನಾನು ಯಾವತ್ತೂ ವೆಂಕಟರಾಯಪ್ಪನವರ ಕುಟುಂಬಕ್ಕೆ ಕೇಡು ಬಯಸಿಲ್ಲ, ಬಯಸೋದು ಇಲ್ಲ ಅಂತ ಹೇಳಿ ಸಮುದಾಯದ ಜನರಿಗೆ ಇನ್ನಷ್ಟು ಹತ್ತಿರವಾಗುವ ಮಾತುಗಳನ್ನಾಡಿದ ಶಾಸಕ ಪ್ರದೀಪ್ ಈಶ್ವರ್, Chikkaballapur ಪ್ರಥಮ ದರ್ಜೆ ಕಾಲೇಜಿನಲ್ಲಿ ನಿರ್ಮಾಣವಾಗ್ತಿರುವ ನೂತನ ಕಟ್ಟಡದಲ್ಲಿನ ಹೊಸ ಲೈಬ್ರರಿಗೆ ಸಿವಿ ವೆಂಕಟರಾಯಪ್ಪ ಅವರ ಹೆಸರು ಘೋಷಣೆ ಮಾಡೋದಾಗಿ ಭರವಸೆ ಕೊಟ್ಟರು.
ಎರಡು ವರ್ಷದಿಂದ ವೇದಿಕೆಯಲ್ಲಿ ನನಗೊಂದು ಚೇರ್ ಇರಲಿಲ್ಲ, ಇವತ್ತು ವೇದಿಕೆಯಲ್ಲಿ ಮೈನ್ ಚೇರಲ್ಲಿ ನಾನು ಕೂತಿದ್ದೀನಿ. ಇದು ತಾತಯ್ಯನ ಹಣೆ ಬರಹ ನನ್ನ ಮೇಲೆ ಬರ್ದಿರೋದು. ಇದ್ದೀರಾ. ನಾನೀಗ ಎಲ್ಲಾ ಸಮುದಾಯದ ಆಸ್ತಿ, ಅದು ನಿಮ್ಮ ಗರಿಮೆ. ನಿಮ್ಮ ಸಮುದಾಯದ ಹುಡುಗ ಇವತ್ತು ಎಲ್ಲಾ ಸಮುದಾಯಗಳ ಆಸ್ತಿ ಆಗಿದ್ದಾನೆ. ಇದಕ್ಕೆ ನೀವು ಚಪ್ಪಾಳೆ ಹೊಡಿಬೇಕು. ನಾನು ಎರಡು ಲಕ್ಷದ ಹನ್ನೆರಡು ಸಾವಿರ ಪ್ರತಿಯೊಬ್ಬರ ನಾವಿಕ ಈ ಅಡುಗನ್ನ ನಡೆಸೋ ಜವಾಬ್ದಾರಿ ನನ್ನ ಮೇಲೆ ಇದೆ. ಬಟ್ ಒಂದಂತೂ ಹೇಳ್ತೀನಿ, ಕಳೆದ ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಟೂ ಎಗೆ ನಮ್ಮ ಹೋರಾಟ ಇದೆ. ನಾಮಿನ್ ನಮ್ಮ ಕಂಪೆಟ್ಟಂಡ ನೆನ್ ಟೂ ಎ ತೆಚ್ಚ ತೀರ್ತನ. ನಾನು ನೀವು ನೋಡಿ, ಯಾವತ್ತು ನಾನು ಚುನಾವಣೆ ನನ್ನ ಭಾಷಣದಲ್ಲಿ ಯಾವತ್ತು ನನ್ನ ಸಮುದಾಯದವ್ರಿಗೆ ನಾನು ಟೂ ಎ ತರ್ತೀನಿ ಅಂತ ನಿಮ್ಮ ಹತ್ರ ನಾನು ನೋಟ್ ಹಾಕ್ಸ್ಕೊಂಡಿಲ್ಲ. ನಾನು ಗೆದ್ದ ಮೇಲೆ ಟೂ ಎ ತರ್ತೀನಿ ಅಂತ ನಿಮಗೆ ಮಾತು ಕೊಡ್ತಾ ಇದ್ದೀನಿ. ಯಾಕೆ ಅಂದ್ರೆ ಒಂದು ಟೂ ಎ ರಿಸರ್ವೇಶನ್ ಇಲ್ಲ ಅಂದ್ರೆ ಸಮುದಾಯದ ಮಕ್ಕಳಿಗೆ ಎಷ್ಟು ಸಮಸ್ಯೆ ಆಗುತ್ತೆ ಅಂತ ನನಗ್ ಗೊತ್ತು. ನನ್ನ ಸಮುದಾಯದವ್ರಿಗೆ ಹೇಳ್ತೀನಣ್ಣ, ನಾನು ಚುನಾವಣೆಗಿಂತ ಮುಂಚೆ ಸಮುದಾಯದ ಮಕ್ಕಳಿಗೆ ಸ್ಕಾಲರ್ಶಿಪ್ ಕೊಟ್ಟೆ. ಇವತ್ತು ಎಲ್ಲ ಸಮುದಾಯದ ಮಕ್ಕಳಿಗೂ ಸ್ಕಾಲರ್ಶಿಪ್ ಕೊಡ್ತಾ ಇದ್ದೀನಿ. ನನ್ನ ಸಮುದಾಯಕ್ಕೆ ನಾನು Chikkaballapur ದಲ್ಲಿ ನಾನು ಯಾರನ್ನೂ ಒಂದು ರೂಪಾಯಿ ಕೇಳಲ್ಲ, ನಾನೇ ಹಾಸ್ಟೆಲ್ ಕಟ್ಟಿಸ್ತೀನಿ, ನಾನು ಕಟ್ಟಿಸ್ತೀನಿ ಅಣ್ಣ. ದೇವ್ರು ಕೊಟ್ಟಿದ್ದಾನೆ, ಭಗವಂತ ಚೆನ್ನಾಗಿಟ್ಟಿದ್ದಾನೆ. ನಾನು ಸಮುದಾಯದ ಮಕ್ಕಳಿಗೋಸ್ಕರ ನಾನೇನಾದ್ರೂ ಖಂಡಿತವಾಗೂ ಮಾಡ್ತೀನಿ.
ಇನ್ನು ವೇದಿಕೆಯಲ್ಲಿ ಜಿಲ್ಲಾಧಿಕಾರಿ ರವೀಂದ್ರ, ಎಡಿಸಿ ಭಾಸ್ಕರ್, ಬಿಜೆಪಿ ಮಾಜಿ ಅಧ್ಯಕ್ಷ ರಾಮಲಿಂಗಪ್ಪ, ಪ್ರಚಾರ ಸಮಿತಿ ಅಧ್ಯಕ್ಷ ಡಾಕ್ಟರ್ ಜಿವಿ ಮಂಜುನಾಥ್, ತಹಶೀಲ್ದಾರ್ ಅನಿಲ್, ಇಒ ಮಂಜುನಾಥ್, ನಗರಸಭಾ ಸದಸ್ಯರು ಅಂಬರೀಶ್, ನರಸಿಂಹಮೂರ್ತಿ ಇನ್ನಿತರರು ಹಾಜರಿದ್ದರು. ಕ್ಯಾಮರಾ ಪರ್ಸನ್ ಅಶ್ವಥ್ ಜೊತೆ ಕೆಎಸ್ ನಾರಾಯಣಸ್ವಾಮಿ, E news TV, Chikkaballapur.
ನಿನ್ನ ಸಂಸ್ಥಾನ ಆಗಲಿ, ಏನೇ ಆಗಲಿ ಬೆಳಕಾಗುತ್ತೆ.